ಕಾಂಗ್ರೆಸ್ ಸರ್ಕಾರ ಇದೆ, ಆದರೆ ಕಾಂಗ್ರೆಸ್ ಶಾಸಕರೇ ವಿಧಾನಸೌಧದಲ್ಲಿ ನೇಣು ಹಾಕಿಕೊಳ್ಳುತ್ತೇವೆ ಎಂದು ಹೇಳುತ್ತಿದ್ದಾರೆ. ಹಾಗೆ ಶಿರಹಟ್ಟಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಮುಂಡರಗಿ ತಾಲೂಕಿನ ಕಕ್ಕೂರು ಹೆಸರೂರು ಗ್ರಾಮದಲ್ಲಿ ಸಿಸಿ ರಸ್ತೆ ಪೂಜೆ ಮತ್ತು ಸರ್ಕಾರಿ ಪ್ರೌಢಶಾಲೆ ಹೆಸರೂರು ಗ್ರಾಮದಲ್ಲಿ ಲೆಕ್ಕ ಶೀರ್ಷಿಕೆ 2024-25ನೇ ಸಾಲಿನ ಕೇಂದ್ರ ಯೋಜನೆ ಅಡಿಯಲ್ಲಿ ಪಿಎಬಿ ವಾರ್ಷಿಕ ಕ್ರಿಯಾ ಯೋಜನೆ ಮೇಜರ್ ದುರಸ್ತಿ ನಿರ್ಮಾಣ ಕಾಮಗಾರಿಗೆ ಶಾಸಕರಾದಂತಹ ಡಾಕ್ಟರ್ ಚಂದ್ರು ಕೆ ಲಮಾಣಿ ಅವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಊರಿನ ಗುರು ಹಿರಿಯರು, ಮುಖಂಡರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಯುವಕ ಮಿತ್ರರು ಉಪಸ್ಥಿತರಿದ್ದರು.
ಏನಾಗಿದೆ, ಏನಿಲ್ಲ, ಏನೇನು ನಡೀತಾ ಇದೆ ಅಂತ ನಿಮಗೆ ಗೊತ್ತಿದೆ. ಇವತ್ತು ಬಿಜೆಪಿಯ ಶಾಸಕರಂತಲ್ಲ, ಪಕ್ಕದಲ್ಲೇ ಇದೆ. ಕೊಪ್ಪಳದವ್ರು ಏನ್ ಮಾಡಕತ್ತಾರಂತ ನೋಡ್ರಿ, ಅವ್ರ ಸರ್ಕಾರ ಇದೆ. ಗದಗಲ್ಲಿ ನೋಡ್ರಿ, ಎಚ್ ಕೆ ಪಾಟೀಲ್ ಸಾಹೇಬ್ರು ಏನ್ ಮಾಡಕತ್ತಾರಂತ ನೋಡ್ರಿ. ಯಾರಿಗೆ ಅನುದಾನ ಕೊಡ್ತಾ ಇದ್ದಾರೆ ಅನ್ನೋ ಬಗ್ಗೆ ತಮ್ಮ ವಿಚಾರಕ್ಕಿರ್ಲಿ. ಕಾಂಗ್ರೆಸ್ಸಿನ ಶಾಸಕರೇ ವಿಧಾನಸೌಧದಲ್ಲಿ ನಾವು ಊರ್ಲ್ ಹಾಕೋತೀವಂತ ಸ್ಟೇಟ್ಮೆಂಟ್ ಕೊಡ್ತಾರೆ belagavi ದವ್ರು, ಕಾಗೆ ಅವರು. ತಾವೆಲ್ಲ ನೋಡಿದಿರಿ. ಹಾಗಾಗಿ ತಮ್ಮೆಲ್ಲರ ಸಹಕಾರ ಇರಲಿ. ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಆ ಪ್ರಯತ್ನವನ್ನ ಸಫಲರಾಗೋಣ. ನಾವು ಏನು ನಮ್ಮ ಜನರಿಗೆ ಕಷ್ಟಗಳಿದೆ, ಈ ಕಷ್ಟಗಳನ್ನ ವಿಧಾನಸೌಧದಲ್ಲಿ ಪ್ರತಿಯೊಂದು ಊರಿನ ಸಮಸ್ಯೆಗಳು ಏನಿದೆ ಅದನ್ನ ಹಂಚ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಮೆಲ್ಲರ ಸಹಕಾರದಿಂದ ಹೋಗೋಣ. ಏನಾಗಿದೆ, ಏನಿಲ್ಲ, ಏನೇನು ನಡೀತಾ ಇದೆ ಅಂತ ನಿಮ್ಗೆ ಗೊತ್ತಿದೆ. ಇವತ್ತು ಬಿಜೆಪಿಯ ಶಾಸಕರಂತಲ್ಲ, ಪಕ್ಕದಲ್ಲೇ ಇದೆ. ಕೊಪ್ಪಳದವ್ರು ಏನ್ ಮಾಡಕತ್ತಾರಂತ ನೋಡ್ರಿ, ಅವ್ರ ಸರ್ಕಾರ ಇದೆ. ಗದಗಲ್ಲಿ ನೋಡ್ರಿ, ಎಚ್ ಕೆ ಪಾಟೀಲ್ ಸಾಹೇಬ್ರು ಏನ್ ಮಾಡಕತ್ತಾರಂತ ನೋಡ್ರಿ. ಯಾರಿಗೆ ಅನುದಾನ ಕೊಡ್ತಾ ಇದ್ದಾರೆ ಅನ್ನೋ ಬಗ್ಗೆ ತಮ್ಮ ವಿಚಾರಕ್ಕಿರ್ಲಿ. ಕಾಂಗ್ರೆಸ್ಸಿನ ಶಾಸಕರೇ ವಿಧಾನಸೌಧದಲ್ಲಿ ನಾವು ಊರ್ಲ್ ಹಾಕೋತೀವಂತ ಸ್ಟೇಟ್ಮೆಂಟ್ ಕೊಡ್ತಾರೆ belagavi ದವ್ರು, ಕಾಗೆ ಅವರು.